ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅನುಮೋದನೆ ಮೇರೆಗೆ ಅಶ್ವಿನ್ ಆರ್ ರನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಐಎನ್‌ಬಿಸಿಡಬ್ಲ್ಯೂಎಫ್ ಯುವ ಘಟಕ ರಾಜ್ಯದ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದ್ದು, ನೇಮಕಾತಿ ಪತ್ರವನ್ನು ಅಶ್ವಿನ್ ರವರಿಗೆ ನೀಡಲಾಯಿತು. ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ರವರು ಅಶ್ವಿನ್ ರವರಿಗೆ ನೇಮಕಾತಿ ಪತ್ರವನ್ನು ನೀಡಿ ಶುಭ ಹಾರೈಸಿದರು.
ಮಾಡ್ತಾರೆ ಯಾರೋ ವಯಸ್ಸವ್ರು ಸರಿಯಾಗಿ ಮಾಡ್ತಾರೆ ಅಪ್ಡೇಟು. ಹಾಂ, ಏನು ಮಾಡಬೇಕು? ಅದೇ ನ್ಯೂಸು ಪ್ರೋಗ್ರಾಮ್, ಸಾಹೇಬ್ರ ಪ್ರೋಗ್ರಾಮ್ ನ್ಯೂಸು, Facebook, WhatsApp update ಮಾಡೋದು. ಅದು ಕಷ್ಟ.
ಹನೂರು, ಕೊಳ್ಳೇಗಾಲ ತಾಲೂಕು ಹನೂರು ಕ್ಷೇತ್ರ. ನಾವು ಇವಾಗ ಇದು ಸಂಘಟನಾ ಕಾರ್ಯದರ್ಶಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಅಧಿಕಾರ ಸ್ವೀಕಾರ ಮಾಡಿದ್ದೀವಿ. ಈಗ ಲಕ್ಷ್ಮಣ್ ಸಾಹೇಬ್ರಿಂದ ನಾ ಪತ್ರ ತಗೊಂಡು ತುಂಬ ಖುಷಿ ಆಯಿತು.
ಈಗ ಎಲೆಕ್ಷನ್ ಹತ್ರ ಬರ್ತಾ ಇದ್ರೆ ಯಾವ ರೀತಿ ದುಡಿತೀರ ಪಕ್ಷಕ್ಕೋಸ್ಕರ?
ಪಕ್ಷಕ್ಕೆ ಇವಾಗ ಸರ್ ಹಳ್ಳಿ ಹಳ್ಳಿಗೆ ಹೋಗಿ ನಾವು
ಜವಾಬ್ದಾರಿ ಕೊಟ್ಟಿದ್ದಾರೆ ಒಂದು.
ಹ್ಮ್
ತುಂಬ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತೀವಿ.
ಹ್ಮ್ ಅಲ್ಲ, ಈಗ ಚಾಮರಾಜನಗರ ಕ್ಷೇತ್ರದಲ್ಲೂ ತ- ನಿಮಗೆ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ.
ಹೌದು,
ಅಲ್ಲಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಾ ಅಂತ?
ಸುನಿಲ್ ಬೋಸ್ ಸಾಹೇಬ್ರಿಗೆ ಈಗಾಗಲೇ ಆಲ್ರೆಡಿ ಸುನಿಲ್ ಬೋಸ್ ಸಾಹೇಬ್ರಿಗೆ ಮನೆ ಮನೆಗೆ ಹೋಗಿ, ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಪ್ರಚಾರ ಮಾಡಿ ನಮ್ಮ ಕಾಂಗ್ರೆಸ್ ಸುನಿಲ್ ಬೋಸ್ ಅವ್ರನ್ನ ಗೆಲ್ಲಿಸ್ಕೊಬರ್ತೀವಿ ಅಂತೇಳಿ ಹೇಳ್ಕೊಂಬಂದಿದ್ದೀನಿ.
ಹ್ಮ್ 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 ಪ್ರಚಾರ ಮಾಡ್ತೀವಿ. ಹ್ಮ್ ಹ್ಮ್ ಈಗ ಅನೂರ್ನಲ್ಲಿ ಗೆದ್ದಿರ್ತಕ್ಕಂಥವ್ರು ಈಗ J D S M L A.
Manjunath, ನಾವು ಜೆ ಡಿ ಎಸ್ಲಿ ಮೊದಲು ಬೆಳಗ್ಗೆ ಇರುಳು ಬೆಳಗ್ಗೆ ದುಡಿದು ಅವ್ರನ್ನ ಗೆಲ್ಸಿ ಶ್ರಮಪಟ್ಟು ಗೆಲ್ಲಿಸಿದ್ವು.
ಈಗ ಯಾವ ರೀತಿ ಅಲ್ಲಿ ನೀವು? ಹಾಂ ಹಾಂ ಆದರೆ ಈಗ ಬೇಜಾರಾಗಿ ಈಗ ಕಾಂಗ್ರೆಸ್ ಬಂದಿದ್ದೀರಾ?
ಈಗ ಬೇಜಾರಾಗಿ ಕಾಂಗ್ರೆಸ್ಗೆ ಬಂದಿದ್ದೀವಿ.
ಹ್ಞೂ
ಇವಾಗ ಸುನಿಲ್ ಬೋಸ್ ಸಾಹೇಬರು ಎಂ ಪಿ ಆಗಿ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಂಡು ಬರ್ತೀವಿ.
ಗೆಲ್ಲಿಸ್ಕೊಡ್ತೀರಾ ಅಂತ ವಿಶ್ವಾಸ ಇದೆ ನಿಮಗೆ?
ಗೆಲ್ಸಿ ಸಂಘಟನೆ ವಿಶ್ವಾಸ ಇದೆ ಸರ್, ಖಂಡಿತ.
ನೀಡ್
ಸರ್, ಅಶ್ವಿನ್ ಅವ್ರನ್ನ ಇವಾಗ ನಮ್ಮ ಏನು I M B C W F ಇದೆ, ಕರ್ನಾಟಕ ವಿಂಗ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಹೀಗೇನಂತಂದರೆ ಸರ್, ಈಗ ಮುಂಚೆ ಲಾ ಕಳೆದ ವರ್ಷ ಅವರು ಜೆ ಡಿ ಎಸ್ ಅಲ್ಲಿ ವರ್ಕ್ ಮಾಡಿದರು. ಈಗಿನ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಐದು ಗ್ಯಾರಂಟಿ ಕೊಟ್ಟಿದೆ ಕಾಂಗ್ರೆಸ್, ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆಗಿರ್ಬೋದು, ಹಾಗೆ ಡಿ ಕೆ ಸಾಹೇಬ್ ಅಧ್ಯಕ್ಷತೆಯಲ್ಲಿ ನಮ್ಮ ಕಾಂಗ್ರೆಸ್ ಬಗ್ಗೆ ಒಂದು ಒಲವು ತೋರಿಸಿ ಮತ್ತೆ ಕಾಂಗ್ರೆಸ್ ಸೇರ್ಪಡೆಯಾಗಿ ಮತ್ತೆ ಕಾಂಗ್ರೆಸ್ಸಲ್ಲಿ ದುಡಿದು ಮತ್ತೆ ನಮ್ಮ ಏನು ಅಭ್ಯರ್ಥಿ ಇದನ್ನು ಗೆಲ್ಸ್ಕೋಬೇಕನ್ನೋ ಬೆ ಚಾಮರಾಜನಗರ ಅಭ್ಯರ್ಥಿ ಸುನಿಲ್ ಬೋಸ್ ಸಾಹೇಬ್ರನ್ನ ಗೆಲ್ಸ್ಬೇಕನ್ನೋ ನಿಟ್ಟಿನಲ್ಲಿ ಮತ್ತೆ ಕಾಂಗ್ರೆಸ್ ಸೇರ್ಪಡೆ ಮಾಡಿ ಮತ್ತೆ ಕಾರ್ಯಕರ್ತರು ಒಗ್ಗೂಟ್ಟು ಮಾಡಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಮತ್ತೆ ಅವರು
ಒಂದಷ್ಟು ದೊಡ್ಡ ನಾಯಕರೆಲ್ಲ ಬಿಜೆಪಿ ಜೆ ಡಿ ಎಸ್ನ ತೊರೆದು ಕಾಂಗ್ರೆಸ್ ಬರ್ತಾರೆ. ಇನ್ನು ನೀವು ಒಬ್ಬ ಯೂತ್ ಲೀಡರ್ ಆಗಿ ಯುವಕರನ್ನ ಯಾವ ರೀತಿ ಸೆಳೀತೀರಾ ಅಂತ?
ಸರ್, ಈಗ ಆಲ್ಮೋಸ್ಟ್ ಈಗ ನಾವು ಅಷ್ಟೇ ಸರ್, ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಈಗ ಮಂಡ್ಯದಲ್ಲೂ ಆಗಿರ್ಬೋದು, ಈ ಒಂದು ಅರವತ್ತರಿಂದ ಎಪ್ಪತ್ತು ಜನ ನಾವು ಸಹ ಅಲ್ಲಿನೂ ಸೆಳೆದಿದ್ದೀವಿ. ಈಗ ಚಾಮರಾಜನಗರದಲ್ಲೂ ಅಷ್ಟೇ, ಈಗ last time B J P work ಮಾಡೋದು ಅಲ್ಲಿಂದ ಅರವತ್ತು ಎಪ್ಪತ್ತು ಜನ ವರ್ಕನ್ನ ನಾವು ಒಂದು ಆರನೇ ತಾರೀಕು ಅವ್ರನ್ನ ಸೇರಿಸ್ಕೋತಾ ಇದ್ವಿ. ಈಗ ಯೂತ್ ಅಧ್ಯಕ್ಷ ಆದಮೇಲೆ ನಾನು ಅಷ್ಟೇ ಸರ್, ಪ್ರತಿಯೊಂದು ಜಿಲ್ಲೆಯಲ್ಲಿ ಸಂಘಟನೆ ಮಾಡ್ತಾ ಇದ್ದೀನಿ ಸರ್. ಈಗ ನಾವು ಬೇರೆ ಬೇರೆ ಪಕ್ಷದಲ್ಲಿ, ಈಗ ನಾನು ಜೆ ಡಿ ಎಸ್ ಅಲ್ಲಿ ಆಗಿರ್ಬೋದು, ಈಗ ಮೊನ್ನೆ ನಮ್ಮ ಎಚ್ ಡಿ ಕೋಟೆಯಲ್ಲಿ ಅಷ್ಟೇ, ಅಲ್ಲಿಂದ ನಾನು ಅರವತ್ತು ಎಪ್ಪತ್ತು ಜನ ಜೆ ಡಿ ಎಸ್ ಅಲ್ಲಿ ವರ್ಕ್ ಮಾಡ್ತಾರೆ ಅಂಥವ್ರನ್ನ ಕಾರ್ಯಕರ್ತರು ತಂದು ಕಾಂಗ್ರೆಸ್ ಸೇರ್ಪಡೆ ಮಾಡಿ ಈಗ ಮತ್ತೆ ನಮ್ಮ ಈಗ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಜೊತೆ ವರ್ಕ್ ಮಾಡ್ತಾರೆ. ಮತ್ತೆ ಅವ್ರ ಜೊತೆ ಸೇರಿಕೊಂಡು ಮುಂಬರುವಂಥ ಲೋಕಸಭೆಯಲ್ಲಿ ಇದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಮತದಾರನ ಸೆಳೆಯಬೇಕಂತ ಇದು ಮಾಡ್ತೀವಿ ಸರ್.
ಅಲ್ಲ, ಈಗ ಮೈಸೂರು.